ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ವೈಷ್ಣವ್ನ ದೂರ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ ಕಾವೇರಿ. ಇದನ್ನು ಪ್ರತಿಭಟಿಸ್ತಿದ್ದಾರೆ ಸುಪ್ರೀತಾ. ಆದ್ರೆ ಇಲ್ಲಿ ಗಂಡ ಮತ್ತೆ ಅಮ್ಮ ಏನೇ ಹೇಳಿದ್ರು ಕಾವೇರಿ ಕೇಳ್ತಾ ಇಲ್ಲ. ಅದಕ್ಕೆ ಇಲ್ಲಿ ಸುಪ್ರೀತಾ, ಏನಣ್ಣ ಇದೇ ರೀತಿ ಮಾಡಿ ನಮ್ಮ ಅಮ್ಮನ ಕಳ್ಕೊಂಡ್ಬಿಟ್ಟೆ, ಆದರೂ ಕೂಡ ನಿನ್ಗಿನ್ನೂ ಕೂಡ ಬುದ್ಧಿ ಬಂದಿಲ್ವಾ? ಯಾರೂ ಕೂಡ ಅವ್ರಿಗೆ ಹೇಳೋಕೆ ಸಾಧ್ಯನೇ ಇಲ್ವಾ? ಅವ್ರ ನಿರ್ಧಾರ ಒಪ್ಕೊಂಡು ಸುಮ್ಮನಿದಿರಲ್ಲ ಅಂತ ಜೋರು ಮಾಡ್ತಿದ್ದಾರೆ. ಏನು ಮಾಡೋದು, ನಮ್ಮ ಮಾತನ್ನ ಅವಳು ಕೇಳೋದಿಲ್ವಲ್ಲ, ನಮ್ಮ ಮಾತನ್ನ ಕೇಳ್ತಾಳ ಅವಳು ಅಂತ ಇಲ್ಲಿ ಅಣ್ಣ ಮತ್ತೆ ಅಜ್ಜಿ ಇಬ್ರು ಕೂಡ ಹೇಳ್ತಿದ್ದಾರೆ. ಅದಕ್ಕೂ ಮೀರಿ ಚ- ಕಾವೇರಿಗೆ ಹೇಳೋಕೆ ಹೋದ್ರೂ ಕೂಡ ಇಲ್ಲಿ ಕಾವೇರಿ ಯಾರ ಮಾತನ್ನ ಕೂಡ ಕೇಳ್ತಿಲ್ಲ. ಏನು ಅನ್ಕೊಂಡ್ಬಿಡಿದ್ರ, ನೀವು ಹೇಳೋ ನಿರ್ಧಾರನ ಎಲ್ಲರೂ ಕೂಡ ಒಪ್ಕೋಬೇಕಾ, ನೀವೇನು ಡಿಕ್ಟೇಟರ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ ಸುಪ್ರೀತಾ. ನಾನು ಹೇಳ್ದಾಗೆ ಈ ಮನೆ ನಡಿಬೇಕಾಗುತ್ತೆ, ಮತ್ತೆ ನಾನು ಈ ಮೊದ ಮೊದಲಿನ ರೀತಿ ಈ ಮನೆ ಚುಕ್ಕಾಣಿನ ಹಿಡಿತಿದ್ದೀನಿ. ನಾನು ನಡೆಸ್ಬೇಕಾದ್ರೆ ಎಲ್ಲ ಕೂಡ ಚೆನ್ನಾಗೇ ಇತ್ತು. ಅವತ್ತು ನನ್ನನ್ನು ಜೈಲಿಗೆ ಕಳಿಸಿದಾಗ ಲಕ್ಷ್ಮಿಗೆ ಅನ್ಯಾಯ, ಲಕ್ಷ್ಮಿಯಿಂದಾಗಿ ನನಗೆ ಅನ್ಯಾಯ ಆಗ್ತದೆ ಅಂತ ಯಾರೂ ಮಾತಾಡಲಿಲ್ಲ. ಇವತ್ತು ಯಾಕೆ ಲಕ್ಷ್ಮಿಗೆ ಅನ್ಯಾಯ ಆಗ್ತದೆ ಅಂತ ಮಾತಾಡ್ತಿದ್ರ ಅಂತ ಕೇಳ್ತಿದ್ದಾರೆ. ಅವತ್ತಿಂದ ಬೇರೆ ಇವತ್ತಿಂದ ಬೇರೆ, ಜೊತೆಗೆ ನೀವು ತಪ್ಪು ಮಾಡಿದ್ರಿ ಅಂತ ಸುಪ್ರೀತಾ ಹೇಳ್ತಿದ್ದಾರೆ. ಕೋರ್ಟೇ ಹೇಳಾಯ್ತಲ್ಲ, ಕೋರ್ಟ್ ಶಿಕ್ಷೆ ಕೊಡದೇ ಇರಬಹುದು, ಆದರೆ ನಾನು ಅವಳಿಗೆ ಶಿಕ್ಷೆ ಕೊಟ್ಟೆ ಕೊಡ್ತೀನಿ ಅಂತ ಕಾವೇರಿ ಹೇಳ್ತಾರೆ. ಈ ಕಡೆ ಬೇಡ, ನಮ್ಮ ಮಗನ ವಿಷಯದಲ್ಲಿ ಇಂಥ ನಿರ್ಧಾರ ತಗೋಬೇಡ ಕಾವೇರಿ ಅಂತ ಇಲ್ಲಿ ಕೃಷ್ಣಕಾಂತ್ ಹೇಳ್ತಾ ಇದ್ರು ಕೂಡ, ನಾನೇನು ನನ್ನ ಸ್ವಂತಿಕೆಯಿಂದ ನಿರ್ಧಾರ ತಗೋತಿಲ್ವಲ್ಲ, ನನ್ನ ಮಗ ಏನಾದರೂ ಬೇಡ ಅಂತ ಹೇಳಿದ್ರೆ ನಾನು ಸುಮ್ಮನೆ ಇರ್ತಿದ್ದೆ, ಆದರೆ ನನ್ನ ಮಗ ಕೂಡ ಹ್ಞೂ ಅಂತ ಹೇಳಿದ್ಮೇಲೆ ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗಂಗೆ ಎರಡನೇ ಮದುವೆ ಮಾಡಿದೆ ನಾನು ಸುಮ್ಮನೆ ಇರುವುದಿಲ್ಲ. ನನ್ನ ಮಗಂಗೆ ಅವಳನ್ನ ತಂದು ನಾನೇ ತಪ್ಪು ಮಾಡಿದ್ದು, ಅದನ್ನು ನಾನೇ ಸರಿ ಮಾಡ್ತೀನಿ ಅಂತ ಹೇಳ್ತಾರೆ ಇಲ್ಲಿ ಕಾವೇರಿಯವರು. ಇದರಿಂದಾಗಿ ಸುಪ್ರೀತಾ, ಏ ಕಾವೇರಿ, ಯಾವುದೇ ಕಾರಣಕ್ಕೂ ನಿನ್ನ ಆಟ ನಡೆಯೋದಕ್ಕೆ ಬಿಡೋಲ್ಲ ಅಂದ್ರೆ ಚಿಟಿಕೆ ಹೊಡೆಯೋದಲ್ಲ ಮುಖ್ಯ, ಚಿಟಿಕೆ ಹೊಡೆಯೋರ್ಗೆ ಭಯ ಹುಟ್ಟಿಸ್ಬೇಕು, ಅದು ಮುಖ್ಯ ಆಗೋದು. ಜೊತೆಗೆ ಇನ್ನೊಂದು ಸತ್ಯ ಗೊತ್ತಿದ್ಯಾ ನಿನಗೆ? ಬೇರೆಯವ್ರ ವಿಷಯ ತಲೆ ಹಾಕೋದ್ಬಿಟ್ಟು ನಿನ್ನ ಈ ಬದುಕಿಗೆ ಕಾರಣ ಯಾರು ಅನ್ನೋದನ್ನ ಮೊದಲು ಹೇಳು, ಎಲ್ಲರಿಗೂ ತಿಳಿಸು ಅಂತ ಹೇಳ್ತಿದ್ದಾರೆ ಇಲ್ಲಿ ಕಾವೇರಿಯವರು. ಇದರಿಂದ ಸುಪ್ರೀತಾ ಸೈಲೆಂಟ್ ಆಗಬೇಕಾಗತ್ತೆ. ಆ ಕಡೆ ವಿಧಿ ಲವ್ವರ, ನಿನ್ನನ್ನು ನಾನು ಮದುವೆ ಆಗೋದು ತುಂಬಾ ಮುಖ್ಯ, ಯಾಕಂದರೆ ನಮ್ಮಪ್ಪ ಖಂಡಿತ ನಿನ್ನನ್ನು ಮದುವೆ ಆಗಿಲ್ಲ ಅಂದರೆ ಬಿಡುವುದಿಲ್ಲ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾರೆ. Because ಅಲ್ಲಿ ವಿಧಿಯ ಬದುಕಲ್ಲಿ ಮತ್ತೊಂದು ಆಟ ಶುರುವಾಗಿದೆ. ಅಲ್ಲಿ ಆ ಲವರ್ನ ತಂದೆ ಸುಪ್ರೀತಾ ಗಂಡನೇ ಅಂತ ಅನ್ನಿಸ್ತದ. ಇದೆಲ್ಲದರ ನಡುವೆ ಈ ಕಡೆ ಲಕ್ಷ್ಮಿಗೆ ಗಂಗಕ್ಕ ಹೋಗಿದೆ, ಇಲ್ಲಿ ನಿಮ್ಮ ವೈಷ್ಣವಣ್ಣಂಗೆ ಎರಡನೇ ಮದುವೆ ಮಾಡಬೇಕು ಅಂತ ಇಲ್ಲಿ ಕಾವೇರಿ ಅಮ್ಮವರು ತೀರ್ಮಾನ ಮಾಡಿದ್ದಾರೆ ಅನ್ಕೋತಿದ್ದಾಗೆ ಯಾರು ತೀರ್ಮಾನ ತಗೊಳ್ಳೋಕೆ ಹೇಳಿದ್ದು, ಏನು ಅನ್ಕೊಂಡಿದ್ದಾರೆ ಅವರು? ವೈಷ್ಣವ್ ಅವರು ಇದಕ್ಕೆ ಒಪ್ಕೊಂಡ್ರ ಅಂದಾಗ ನನಗೆ ಗೊತ್ತಿಲ್ಲ ಅಂತಾರೆ ಇಲ್ಲಿ ಗಂಗಕ್ಕ. ಅವ್ರು ಖಂಡಿತ ಒಪ್ಕೊಳ್ಳೋದಿಲ್ಲ, ಅವ್ರಿಗೆ ನನ್ನ ಬಗ್ಗೆ ಕೋಪ ಇದೆ ಅಷ್ಟೇ, ಯಾವುದೇ ಕಾರಣಕ್ಕೂ ಅಂತ ತಪ್ಪು ಕೆಲಸನ ಅವ್ರು ಮಾಡೋದಿಲ್ಲ, ಅಂತ ಕೆಟ್ಟವರಲ್ಲ ಅಂತ ಅನ್ಕೊಂಡು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಅಂತ ಕಾವೇರಿ ಹತ್ರ ಬಂದು ನಿಂತಿದ್ದಾರೆ. ಈ ಕಡೆ ಕಾವೇರಿ ಮತ್ತೆ ಲಕ್ಷ್ಮಿಯ ಮುಖಾಮುಖಿ ಆಗಿದೆ. ಸಿಡಿದು ಹೇಳ್ತಿದ್ದಾಳೆ. ಅದರ ನಡುವೆ ವೈಷ್ಣವ್ ಬರ್ತಿದ್ದಾಗೆ ವೈಷ್ಣವನ ನೋಡಿ, ನಿಮ್ಮಮ್ಮ ಎರಡನೇ ಮದುವೆ ಮಾಡ್ತಿದ್ದಾರೆ, ನನಗೆ ಗೊತ್ತದ, ನೀವು ನಿಮ್ಮ ನಿರ್ಧಾರನ ತಿಳಿಸಿ ಅವರು ಬಾಯಿ ಮುಚ್ತಾರೆ ಅಂತ ಹೇಳ್ತಿದ್ರೆ ಇಲ್ಲಿ ವೈಷ್ಣವ್ ನನ್ನಮ್ಮ ಹೇಳ್ದಾಗೆ ನಡೆಯತ್ತೆ, ನಾನು ಎರಡನೇ ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ಮಾತನ್ನ ಕೇಳಿ ನಿಜವಾಗ್ಲೂ ಲಕ್ಷ್ಮಿ ಶಾಕ್ ಆಗ್ತಿದ್ದಾಳೆ, ಕುಸ್ತು ಹೋಗ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.